ಹಲೋ ಎಲ್ರಿಗೂ ನಮಸ್ಕಾರ. R R B N T P C ಪರೀಕ್ಷಾ ಸರಣಿ ಕ್ಲಾಸ್ ಸಿಕ್ಸ್ ಇದು. ಇನ್ನಿತರ ವಿಡಿಯೋಗಳನ್ನು ನೋಡಬೇಕು ಅಂದರೆ ಇತ್ತೀಚೆಗಿರುವಂತಹ ಪ್ಲೇ ಲಿಸ್ಟನ್ನು ಚೆಕ್ ಮಾಡ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, I ಬಟನ್ನ ಕ್ಲಿಕ್ ಮಾಡಿ ಅಲ್ಲಿ ಕೂಡ ನೀವು ಪ್ಲೇ ಲಿಸ್ಟನ್ನು ಚೆಕ್ ಮಾಡ್ಬೋದು. R R B N T P C ಪರೀಕ್ಷೆಗೆ ಸಂಬಂಧಪಟ್ಟ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ಪಡ್ಕೋಬೇಕು ಅಂದರೆ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಬೇಕಾಗುತ್ತೆ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ WhatsApp ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಗ್ರೂಪ್ಗೆ ಜಾಯ್ನ್ ಕೂಡ ಆಗ್ಬೋದು. ಇನ್ನು ಎನ್ ಟಿ ಪಿ ಸಿ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡೋಂಗಿದ್ರೆ ಗೂಗಲ್ನಲ್ಲಿ K P S C junction ಅಂತ ಸರ್ಚ್ ಮಾಡಿ ಫ್ರೀ ಆಗಿರೋ ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡಿ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನವು ಈ ಕೆಳಗಿನ ಯಾವ ಜೀವಗೋಳ ಮೀಸಲು ಪ್ರದೇಶದ ಭಾಗವಾಗಿದೆ? ಆಪ್ಷನ್ಗಳನ್ನು ನೋಡ್ಕೊಳ್ಳಿ, ವಿಡಿಯೋನ ಪಾಸ್ ಮಾಡಿ ಉತ್ತರವನ್ನು ಕೊಡೋದಕ್ಕೆ ಟ್ರೈ ಮಾಡಿ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನವು ಆಪ್ಷನ್ ಮೂರು ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶದ ಭಾಗವಾಗಿದೆ. ಆಯ್ಕೆ ಮೂರು ಸರಿಯಾದಂಥ ಉತ್ತರ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನ ಮತ್ತು ಹುಲಿ ಮೀಸಲು ಅಂತ ಹೇಳ್ತೀವಿ. ಈ ಮೊದಲು ಇದನ್ನ ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಅಂತ ಕರೀತಾ ಇದ್ರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ವನ್ಯಜೀವಿ ಅಭಯಾರಣ್ಯವಾಗಿ ಗುರುತಿಸಲಾಯಿತು. ಎಂಬತ್ತ ಎಂಟನೇ ಇಸ್ವಿಯಲ್ಲಿ ರಾಷ್ಟ್ರೀಯ ಉದ್ಯಾನವನವಾಗಿ ಗುರುತಿಸಲಾಯಿತು ಹಾಗೂ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಹುಲಿ ಮೀಸಲು ಪ್ರದೇಶ ಅಂತ ಘೋಷಣೆ ಮಾಡಲಾಯಿತು. ಕರ್ನಾಟಕದ ಕೊಡಗು ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ಇದು ಕಂಡುಬರುತ್ತೆ. ಇದು ನೀಲಗಿರಿ ಜೀವಗೋಳ ಮೀಸಲು ಪ್ರದೇಶದ ಭಾಗವಾಗಿದ್ದು ಭಾರತದ ಮೂವತ್ತೇಳನೇ ಹುಲಿ ಮೀಸಲು ಆ ಉದ್ಯಾನವನ ಇದಾಗಿರುತ್ತೆ. ನೆಕ್ಸ್ಟ್ ಆಯ್ಕೆ ಒಂದು ಕಾಂಗ್ಚೆಂಡ್ ಜೋಂಗ ಜೀವಗೋಳ ಮೀಸಲು, ಇದು ಸಿಕ್ಕಿಂನಲ್ಲಿ ಕಂಡುಬರುತ್ತೆ. ಸುಂದರ್ಬನ್ಸ್ ನಿಮಗೆಲ್ಲ ಗೊತ್ತಿರೋಂಗೆ ಗಂಗಾ ಮತ್ತು ಬ್ರಹ್ಮಪುತ್ರ ನದಿ ವ್ಯವಸ್ಥೆಯ ಡೆಲ್ಟಾ ಭಾಗದಲ್ಲಿ ಕಂಡುಬರುತ್ತೆ. ಇನ್ನು ಮನ್ನಾರ್ಕೊಲ್ಲಿ ಜೀವಗೋಳ ಮೀಸಲು ಭಾರತ ಮತ್ತು ತಮಿಳುನಾಡು ಅಥವಾ ನಮ್ಮ ಶ್ರೀಲಂಕಾ, ಭಾರತ ಶ್ರೀಲಂಕಾ, ಶ್ರೀಲಂಕಾದ ತಮಿಳುನಾಡಿನ ನಡುವೆ ಮನ್ನಾರ್ಕೊಲ್ಲಿಯ ಭಾರತೀಯ ಭಾಗದಲ್ಲಿ ಮನ್ನಾರ್ಕೊಲ್ಲಿ ಜೀವಗೋಳ ಮೀಸಲು ಕಂಡುಬರುತ್ತೆ. ಮುಂದಿನ ಪ್ರಶ್ನೆ ಈ ತರ ಇದೆ. ಕೆಳಗಿನ ಯಾವ ಸಂಯೋಜನೆಗಳು ಸರಿಯಾಗಿ ಹೊಂದಾಣಿಕೆಯಾಗುತ್ತವೆ? Rangaswamy cup polo, Sheesh Mahal trophy cricket, Yadavindra cup hockey, Rovers cup football. ಸಂಕೇತಗಳು ಈ ತರ ಇದೆ. ನಿಮಗೆ ವಿಡಿಯೋವನ್ನ ಪಾಸ್ ಮಾಡಿ ಆನ್ಸರ್ನ ಕೊಡ್ಬೋದು. ಸೊ ಇಲ್ಲಿ ನಾವು ಆನ್ಸರ್ಸ್ ಅನ್ನ ಕೊಡೋಕೆ ಟ್ರೈ ಮಾಡೋಣ. ಮೊದಲನೇದು ರಂಗಸ್ವಾಮಿ ಕಪ್ ಪೋಲೋ ಅಂತ ಇದೆಯಲ್ಲ, ಪೋಲೋ ಆಟದಲ್ಲಿ ಬರಲ್ಲ, ರಂಗಸ್ವಾಮಿ ಕಪ್ ಹಾಕಿಯಲ್ಲಿ ಬರುತ್ತೆ. ಹಾಗಾಗಿ ಮೊದಲನೇ ಹೇಳಿಕೆ ತಪ್ಪಾಗತ್ತೆ. ಶಿಶುಮಹಲ್ ಟ್ರೋಫಿ ಅನ್ನೋದು ಕ್ರಿಕೆಟ್ಗೆ ಸಂಬಂಧಪಟ್ಟಿದೆ ಸರಿ, ಯದವೀಂದ್ರ ಕಪ್ ಹಾಕಿಗೆ ಸಂಬಂಧಪಟ್ಟಿದೆ ಸರಿ, ರೋವರ್ಸ್ ಕಪ್ ಫುಟ್ಬಾಲ್ ಸಂಬಂಧಪಟ್ಟಿದೆ. ಸೊ ಆಯ್ಕೆ ಒಂದಿಲ್ಲ, ಎರಡು ಮೂರು ನಾಲ್ಕಿದೆ. ಎರಡು ಮೂರು ನಾಲ್ಕು ಇರ್ತಕ್ಕಂಥ ಆಯ್ಕೆ ಆಪ್ಷನ್ ಬಿ ಸರಿಯಾದ ಉತ್ತರ ಎರಡು ಮೂರು ನಾಲ್ಕು. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಜೋಡಿ ಸಂಗಮ ಸರಿಯಾಗಿದೆ? ರುದ್ರಪ್ರಯಾಗ ಅಲಕಾನಂದ ಮತ್ತು ಮಂದಾಕಿನಿ, ಕರ್ಣಪ್ರಯಾಗ ವಿಷ್ಣುಗಂಗಾ ಮತ್ತು ದೌಲಿಗಂಗಾ. ಇವೆರಡರಲ್ಲಿ ಯಾವ್ದು ಸರಿ ಇದೆ ಅಂತ ಪ್ರಶ್ನೆ. ಸೊ ಆನ್ಸರ್ ಅನ್ನ ಕೊಡೋದಕ್ಕೆ ಟ್ರೈ ಮಾಡಿ. ಪ್ರಯಾಗ ನದಿಗಳ ಸಂಗಮವನ್ನ ಸೂಚಿಸುತ್ತೆ. ಸಂಗಮ ಪ್ರಯಾಗ ನದಿಗಳ ಸಂಗಮವನ್ನ ಸೂಚಿಸುತ್ತೆ. ಉತ್ತರಾಖಂಡದಲ್ಲಿ ಪಂಚಪ್ರಯಾಗ ಎಂದು ಕರೆಯಲ್ಪಡುವಂತಹ ಐದು ಪ್ರಯಾಗಗಳನ್ನ ನಾವು ನೋಡ್ತೀವಿ. ಇದು ಧಾರ್ಮಿಕ ಮಹತ್ವವನ್ನ ಕೂಡ ಹೊಂದಿರುತ್ತೆ. ಇದು ನಿಮ್ಗೆ ಗೊತ್ತಿರಬೇಕಾಗತ್ತೆ, ಇಂಪಾರ್ಟೆಂಟ್ ಆಗಿರೋ ವಿಷಯ ಆಗಿರುತ್ತೆ. ರುದ್ರಪ್ರಯಾಗ ಅಲಕಾನಂದ ಮತ್ತು ಮಂದಾಕಿನಿ ಅನ್ನೋ ಹೇಳಿಕೆ ಸರಿಯಾಗಿದೆ ಮೊದಲನೇದು. ಕರ್ಣಪ್ರಯಾಗ ಅಲಕಾನಂದ ಮತ್ತು ಪಿಂಡಾರ್ ಗಂಗಾ ನದಿಗಳ ನಡುವೆ ಕಂಡು ಬರುತ್ತೆ. ಬಟ್ ಇಲ್ಲಿ ವಿಷ್ಣುಗಂಗಾ ದೌಲಿಗಂಗಾ ಅಂತ ಕೊಟ್ಟಿದ್ದಾರೆ, ಹಾಗಾಗಿ ಈ ಹೇಳಿಕೆ ತಪ್ಪಾಗತ್ತೆ. ಸೊ ಈ ಒಂದನೇ ಹೇಳಿಕೆ ಮಾತ್ರ ಸರಿ ಇರೋದ್ರಿಂದ ಆಪ್ಷನ್ ಬಿ ಒಂದು ಮಾತ್ರ ಸರಿ. ನೋಡಿ, ವಿಷ್ಣು ಪ್ರಯಾಗ, ನಂದ ಪ್ರಯಾಗ, ಕರ್ಣಪ್ರಯಾಗ, ರುದ್ರಪ್ರಯಾಗ ಅಂತ ಕಂಡು ಬರ್ತವೆ. ದೇವಪ್ರಯಾಗ ಕೊನೆಯದಾಗಿ ದೇವಪ್ರಯಾಗ ಅಲಕಾನಂದ ಮತ್ತು ಭಾಗೀರಥಿ ನದಿಗಳ ಸಂಗಮ. ವಿಷ್ಣು ಪ್ರಯಾಗ ವಿಷ್ಣುಗಂಗಾ ಮತ್ತು ದೌಲಿಗಂಗಾ ನದಿಗಳ ಸಂಗಮ. ಇಲ್ಲಿ ಕೊಟ್ಟಿದ್ದಾರಲ್ಲ ವಿಷ್ಣುಗಂಗಾ ಮತ್ತು ದೌಲಿಗಂಗಾ, ಇದ್ಯಾವುದು ಅಂದ್ರೆ ಆ ವಿಷ್ಣು ಪ್ರಯಾಗ. ಇಲ್ಲಿ ಕರ್ಣಪ್ರಯಾಗದ ಬದಲಿಗೆ ವಿಷ್ಣು ಪ್ರಯಾಗ ಅಂತಿದ್ರೆ ಈ ಹೇಳಿಕೆ ಸರಿಯಾಗ್ತಿತ್ತು. ಈ ಮೂರನೇದು ನಂದಪ್ರಯಾಗ ಅಲಕಾನಂದ ಮತ್ತು ಮಂದಾಕಿನಿ ನದಿಗಳ ಸಂಗಮ. ಕರ್ಣಪ್ರಯಾಗ ನಾಲ್ಕನೇದು ಅಲಕಾನಂದ ಮತ್ತು ಪಿಂಡಾರ್ ಗಂಗಾ ನದಿಗಳ ಸಂಗಮ. ಕೊನೆಯದಾಗಿ ರುದ್ರಪ್ರಯಾಗ ಅಲಕಾನಂದ ಮತ್ತು ಮಂದಾಕಿನಿ ನದಿಗಳ ಸಂಗಮವಾಗಿದೆ. ನೆಕ್ಸ್ಟ್ ಕ್ವಶನ್, ನಿರುದ್ಯೋಗದ ಅಧ್ಯಯನವು ಈ ಕೆಳಗಿನ ಯಾವ ಅರ್ಥಶಾಸ್ತ್ರದ ವಿವರವಾಗಿದೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮ್ಯಾಕ್ರೋ ಅರ್ಥಶಾಸ್ತ್ರ. ನೆಕ್ಸ್ಟ್ ಕ್ವಶನ್, ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ ಯಾವ ಕೇಂದ್ರ ಸಚಿವಾಲಯ ಇದನ್ನ ಪ್ರಾರಂಭ ಮಾಡಿತು ಅಂತ ಪ್ರಶ್ನೆ. ಆಯ್ಕೆಗಳಿವೆ, ವಿಡಿಯೋನ ಪಾಸ್ ಮಾಡಿ ಉತ್ತರವನ್ನ ಕೊಡ್ಬೋದು ನೀವು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಬನ್ ಅಂತ ಹೇಳ್ತೀವಿ, ರೂರಲ್ ಅಂಡ್ ಅರ್ಬನ್ ಅಂತ ಎರಡು ಯೋಜನೆಗಳಿವೆ. ಅದರಲ್ಲಿ P M A Y U ಅಂತ ಹೇಳ್ತೀವಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅರ್ಬನ್. ಇದನ್ನ ಆವಾಸ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ ಎರಡ್ ಸಾವಿರದ ಐದನೇ ಇಸ್ವಿ ಎಂದು ಬಡವರಿಗೆ ಅಗ್ಗದ ವಸತಿಯನ್ನ ಒದಗಿಸಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭ ಮಾಡಿದಂತ ಪ್ರಮುಖ ವಸತಿ ಯೋಜನೆಯಾಗಿದೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಜೋಡಿ ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ?
ಸೊ ಆನ್ಸರ್ನ ನೋಡೋದಕ್ಕೆ ಒನ್ ಒನ್ ಬೈ ಒನ್ ಆನ್ಸರ್ನ ಚೆಕ್ ಮಾಡ್ಕೊಳ್ಳಿ, ವಿಡಿಯೋನ ಪಾಸ್ ಮಾಡಿ, ನಿಮ್ಗೆ ಆನ್ಸರ್ ಗೊತ್ತಾಗುತ್ತೆ. ಮೂರನೇ ವೇಳಾಪಟ್ಟಿ ಪ್ರಮಾಣ ವಚನ ಅಥವಾ ದೃಢೀಕರಣದ ರೂಪಗಳು ಸರಿ ಇದೆ. ಸರಿಯಾಗಿ ಹೊಂದಾಣಿಕೆ ಆಗಿಲ್ಲದೆ ಇರುವಂಥ ಜೋಡಿಯನ್ನು ಗುರುತಿಸಬೇಕು, ಹಾಗಾಗಿ ಮೊದಲನೇ ಸರಿ ಇದೆ. ಹತ್ತನೇ ವೇಳಾಪಟ್ಟಿ ದಲಿತರ ಆಧಾರದ ಮೇಲೆ ಅನರ್ಹತೆಯ ನಿಬಂಧನೆಗಳು ಸರಿ ಇದೆ. ಎಂಟನೇ ವೇಳಾಪಟ್ಟಿ ಭಾಷೆಗಳು. ಒಂಬತ್ತನೇ ವೇಳಾಪಟ್ಟಿ ರಾಜ್ಯಸಭೆಯ ಸ್ಥಾನಗಳ ಹಂಚಿಕೆ ಅಂತಿದೆಯಲ್ಲ, ಅದು ತಪ್ಪಾಗತ್ತೆ. ಒಂಬತ್ತನೇ ವೇಳಾಪಟ್ಟಿಯಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮೊಟ್ಟ ಮೊದಲ ತಿದ್ದುಪಡಿ ಮೂಲಕ ಸೇರ್ಪಡೆ ಮಾಡಲಾಗಿದೆ ಒಂಬತ್ತನೇ ತಿದ್ದುಪಡಿಯನ್ನ. ಮೊದಲ ತಿದ್ದುಪಡಿ ಭಾಷಣ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ನಿರ್ಬಂಧಿಸಿತು, ಅದನ್ನ ಸರಿಪಡಿಸಲಾಗಿದೆ. ಜೂನ್ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತ ಒಂದರಂದು ಸಂಸತ್ತು ಇದನ್ನ ಅಂಗೀಕಾರ ಮಾಡಿದೆ. ಇದು ಗೊತ್ತಿರ್ಬೇಕು ನಿಮ್ಗೆ. ಹಾಗಾಗಿ ಇಲ್ಲಿ ಒಂಬತ್ತನೇ ವೇಳಾಪಟ್ಟಿ ಅಂತ ಏನಿದೆ ಇದು ತಪ್ಪಾಗತ್ತೆ. ಒಂಬತ್ತನೇ ವೇಳಾಪಟ್ಟಿ ಆಕ್ಚುಲಿ ಸಂಬಂಧಪಡೋದು ಯಾವುದಕ್ಕೆ ಅಂದ್ರೆ ಭೂ ಹಿಡುವಳಿ, ಭೂ ತೆರಿಗೆ, ರೈಲ್ವೆ, ಕೈಗಾರಿಕೆ, ಅದಕ್ಕೆ ಸಂಬಂಧಪಟ್ಟ ಕಾಯ್ದೆಗಳು, ಆದೇಶಗಳಿಗೆ ಒಂಬತ್ತನೇ ವೇಳಾಪಟ್ಟಿ ಸಂಬಂಧಪಡುತ್ತೆ. ಇನ್ನು ಅಡಿಷನಲ್ ಇನ್ಫಾರ್ಮೇಶನ್ಗೆ ಹೇಳೋದಾದ್ರೆ, ಮೊದಲನೇದು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶ, ಎರಡನೇದು ರಾಷ್ಟ್ರಪತಿ, ರಾಜ್ಯಪಾಲರು, ಮುಖ್ಯ ನ್ಯಾಯಮೂರ್ತಿಗಳು, ಹೈಕೋರ್ಟು, ಸುಪ್ರೀಂ ಕೋರ್ಟು, ಮೂರನೇದು ಪ್ರಮಾಣ ವಚನ ಮತ್ತು ದೃಢೀಕರಣದ ರೂಪ ಇಲ್ಲಿ ಕೊಟ್ಟಿದ್ದಾರಲ್ಲ, ಕರೆಕ್ಟ್ ಇದೆ. ಇನ್ನು ನಾಲ್ಕನೇದು ಭಾರತದ ಪ್ರತಿಯೊಂದು ರಾಜ್ಯಕ್ಕೂ ರಾಜ್ಯಸಭೆಯ ಸ್ಥಾನಗಳ ಹಂಚಿಕೆ ಮಾಡ್ತಕ್ಕಂಥದ್ದು. ಐದನೇದು ನಿಗದಿತ ಪ್ರದೇಶ ಮತ್ತು ಬುಡಕಟ್ಟು ಆಡಳಿತಗಳು ಹಾಗೂ ನಿಯಂತ್ರಣ. ಆರನೇದು ಅಸ್ಸಾಂ, ಮೇಘಾಲಯ, ತ್ರಿಪುರಾ ಮತ್ತು ಮಿಜೋರಾಂನಲ್ಲಿನ ಬುಡಕಟ್ಟು ಪ್ರದೇಶಗಳ ಆಡಳಿತಕ್ಕಾಗಿ ನಿಬಂಧನೆ. ಏಳನೇದು ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರ ಮತ್ತು ಕಾರ್ಯಗಳ ಹಂಚಿಕೆ, ಅಂದರೆ ರಾಜ್ಯ ಪಟ್ಟಿ, ಕೇಂದ್ರ ಪಟ್ಟಿ, ಸಮವರ್ತಿ ಪಟ್ಟಿ ಅಂತ ಬರುತ್ತಲ್ಲ ಅದು. ಎಂಟನೇದು ಭಾಷೆಗಳ ಬಗ್ಗೆ ಹೇಳುತ್ತೆ. ಒಂಬತ್ತನೇದು ಭೂ ಹಿಡುವಳಿ. ಹತ್ತನೇದು ದಲಿತರ ಆಧಾರದ ಮೇಲೆ ಅನರ್ಹತೆ ನಿಬಂಧನೆಯನ್ನ ಒಳಗೊಂಡಿರತಕ್ಕಂಥದ್ದು. ಹನ್ನೊಂದನೇದು ಪಂಚಾಯತ್ ರಾಜ್ಗೆ ಸಂಬಂಧಪಡುತ್ತೆ. ಹನ್ನೆರಡನೇದು ಪುರಸಭಾ ನಿಗಮಕ್ಕೆ ಸಂಬಂಧಪಡುತ್ತೆ. ಸೊ ಮುಂದಿನ ಪ್ರಶ್ನೆ, ಎಲೆಕ್ಟ್ರಾನ್ ಆವಿಷ್ಕಾರಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನ ಪಡೆದವರು ಯಾರು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎಲೆಕ್ಟ್ರಾನ್ ಆವಿಷ್ಕಾರಕ್ಕಾಗಿ ಪ್ರಶಸ್ತಿಯನ್ನು ಪಡೆದಂಥವ್ರು ಜೆ ಜೆ ಥಾಮ್ಸನ್. ನೋಡಿ, ಪ್ರೋಟಾನ್, ಎಲೆಕ್ಟ್ರಾನ್, ನ್ಯೂಟ್ರಾನ್ ಮೂರು ನಿಮ್ಗೆ ಗೊತ್ತಿರಬೇಕಾಗುತ್ತೆ. ಆರ್ ಟಿ ಸಿ ಅಂತ ಅನ್ಕೊಳ್ಳಿ. ಪ್ರೋಟಾನ್ನ ಕಂಡುಹಿಡಿದು Rutherford, Ernest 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 Rutherford ಅಂತ. ನಾನು ಪಿ ಇ ಎನ್ ಅಂತ ಕೋಡ್ ಮಾಡ್ಕೊಂಡಿದ್ದೀನಿ. ಪ್ರೋಟಾನ್, ಎಲೆಕ್ಟ್ರಾನ್, ನ್ಯೂಟ್ರಾನ್ನ ಇದು ಆರ್ ಟಿ ಸಿ ಅಂತ ಕೋಡ್ ಮಾಡ್ಕೊಳ್ಳಿ, ನೆನಪಲ್ಲಿ ಇಟ್ಕೊಳ್ಳೋಕೆ ಸುಲಭ ಆಗುತ್ತೆ. ಪ್ರೋಟಾನ್ನ ರುದರ್ಫರ್ಡ್ ಕಂಡುಹಿಡಿತಾರೆ, ಎಲೆಕ್ಟ್ರಾನ್ನ ಥಾಮ್ಸನ್ ಕಂಡುಹಿಡಿತಾರೆ, ನ್ಯೂಟ್ರಾನ್ನ ಚಾಡ್ವಿಕ್ ಕಂಡುಹಿಡಿತಾರೆ. ಓಕೆ, ಮೂರನ್ನು ನೀವು ನೆನ್ಪಿಟ್ಕೊಂಡ್ರೆ ಈಸಿಯಾಗಿ ಆನ್ಸರನ್ನು ಹೇಳ್ಬೋದು.
P E N R T C ಅಂತ ಕೋಡ್ ಮಾಡ್ಕೊಳ್ಳಿ. Proton, electron, neutron, R T C, Rutherford, Thomson, Chadwick. ಈ ಕೆಳಗಿನ ಯಾವ ನಿಬಂಧನೆಯು ರಾಜ್ಯ ನೀತಿ ಮತ್ತು ಮೂಲಭೂತ ಕರ್ತವ್ಯಗಳ ನಿರ್ದೇಶನದ ತತ್ವಗಳೆರಡರ ಭಾಗವಾಗಿದೆ? ಎರಡರಲ್ಲೂ ಕಂಡುಬರಬೇಕು. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಮೂಲಭೂತ ಕರ್ತವ್ಯಗಳ ನಿರ್ದೇಶನದ ತತ್ವಗಳೆರಡರ ಭಾಗ ಅನ್ನೋದು ಪರಿಸರ ರಕ್ಷಣೆಯಾಗಿರುತ್ತೆ. ಹಾಗಾಗಿ ಆಯ್ಕೆ ಒಂದು ಸರಿಯಾದ, ಆಯ್ಕೆ ಎರಡು ಸರಿಯಾದಂತ ಉತ್ತರ ಆಗತ್ತೆ. ನೆಕ್ಸ್ಟ್ ಕ್ವೆಶನ್, ಆವರ್ತಕ ಕೋಷ್ಟಕದಲ್ಲಿ ಎಡದಿಂದ ಬಲಕ್ಕೆ ಚಲಿಸುವಾಗ ಅಂಶಗಳ ವಿದ್ಯುತ್ ಧನಾತ್ಮಕ ಲಕ್ಷಣ ಏನಾಗುತ್ತೆ? ಪೀರಿಯಾಡಿಕ್ ಟೇಬಲ್ ಬಗ್ಗೆ ಹೇಳ್ತಿದ್ದಾರೆ. ಪೀರಿಯಾಡಿಕ್ ಟೇಬಲ್ ಅಲ್ಲಿ ಲೆಫ್ಟ್ ಇಂದ ರೈಟ್ಗೆ ಹೋಗ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಅಂಶಗಳ ವಿದ್ಯುತ್ ಧನಾತ್ಮಕ ಲಕ್ಷಣ ಏನಾಗುತ್ತೆ? ಕಡಿಮೆಯಾಗುತ್ತದೆ. ಆಪ್ಷನ್ ಎರಡು ಸರಿಯಾದಂತ ಉತ್ತರ. ನೆಕ್ಸ್ಟ್ ಕ್ವೆಶನ್, ತಹಿಷ್ಕ್ ಎ ಹಿಂದ್ ಎನ್ನುವ ಪುಸ್ತಕದ ಲೇಖಕರು ಯಾರಾಗಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಅಲ್ ಬಿರೂನಿ. ಅಲ್ ಬಿರೂನಿ ಅನ್ನೋರು ತಹಿಷ್ಕ್ ಇ ಹಿಂದ್ ಅನ್ನೋ ಪುಸ್ತಕವನ್ನು ಬರೆದಿರ್ತಾರೆ. ಇವರು ಭಾರತೀಯ ಇತಿಹಾಸದ ವಿದೇಶಿ ಮೂಲಗಳಲ್ಲಿ ಇರ್ತಕ್ಕಂಥ ಒಂದು ಸಾಹಿತ್ಯಿಕರಾಗಿರ್ತಾರೆ. ಇವದು ಇವ್ರ ಬಗ್ಗೆ ಹೇಳಬೇಕು ಅಂದ್ರೆ ಒಬ್ರು ಪರ್ಷಿಯನ್ ಪ್ರವಾಸಿ ಇವರು ಅಲ್ ಬಿರೂನಿ ಅನ್ನೋರು ಇದನ್ನ ಆ ತಶ್ಕಿ ತಹಿಷ್ಕ್ ಎ ಹಿಂದ್ ಅನ್ನೋ ಪುಸ್ತಕವನ್ನ ಬರೆದಿರ್ತಾರೆ. ಇನ್ನು ಅಮೀರ್ ಖುಸ್ರೋ ಅವ್ರ ಬಗ್ಗೆ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಅಮೀರ್ ಖುಸ್ರೋ ಅವರ ನಿಜವಾದ ಹೆಸರು ಅಬುಲ್ ಹಸನ್ ಅಂತ. ಇವರನ್ನ ಭಾರತದ ಗಿಳಿ ಅಂತ ಕರೆಯಲಾಗ್ತದೆ. ನೆಕ್ಸ್ಟು ಗಿಯಾಸುದ್ದೀನ್ ಬರನಿ ಆಧುನಿಕ ಉತ್ತರ ಭಾರತದ ದೆಹಲಿ ಸುಲ್ತಾನರ ಮುಸ್ಲಿಂ ರಾಜಕೀಯ ಚಿಂತಕ ಅಂತ ಇವ್ರನ್ನ ಗುರುತಿಸಲಾಗುತ್ತದೆ. ಇನ್ನು ಅಬ್ದುಲ್ ರಜಾಕ್ ಪರ್ಷಿಯನ್ ದೇಶದ ಪ್ರವಾಸಿ. ಅವರ ಕಥನಗಳು ಸಮೃದ್ಧ ಮತ್ತು ವರ್ಣರಂಜಿತವಾಗಿರ್ತಕ್ಕಂಥ ವಿಜಯನಗರ ಕಾಲದ ವಿವರಣೆಯನ್ನ ನೀಡುವುದನ್ನು ನಾವು ಗಮನಿಸಬಹುದಾಗಿರುತ್ತೆ. ಪ್ರಾರ್ಥನಾ ಸಮಾಜವನ್ನು ಎಲ್ಲಿ ಸ್ಥಾಪಿಸಲಾಯಿತು? ಪ್ರಾರ್ಥನಾ ಸಮಾಜವನ್ನ ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಮಹಾರಾಷ್ಟ್ರದಲ್ಲಿ ಸ್ಥಾಪನೆ ಮಾಡಿದ್ರು. ಡಾಕ್ಟರ್ ಆತ್ಮರಾಮ್ ಪಾಂಡುರಂಗ ಅನ್ನೋರು ಇದನ್ನ ಸ್ಥಾಪನೆ ಮಾಡ್ತಾರೆ. ಪ್ರಾರ್ಥನಾ ಸಮಾಜವು ಮಹಾರಾಷ್ಟ್ರ ನವೋದಯದಲ್ಲಿ ತುಂಬಾ ಪ್ರಮುಖವಾದ ಪಾತ್ರವನ್ನ ವಹಿಸಿದೆ. ಬಹಳ ಇಂಪಾರ್ಟೆಂಟು. ಸಾಮಾಜಿಕ ಸುಧಾರಕರ ಬಗ್ಗೆ ನಿಮ್ಗೊಂದಿಷ್ಟು ಮಾಹಿತಿ ಇರಬೇಕಾಗತ್ತೆ. ಯಾವಾಗ ಸ್ಥಾಪನೆ ಇತ್ತು, ಅದರ ಕಚೇರಿಯಲ್ಲಿತ್ತು, ಅದರ ಮುಖ್ಯಸ್ಥರು ಯಾರು ಅನ್ನೋದ್ರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಶನ್ ಇರಬೇಕಾಗತ್ತೆ. ಅಶೋಕನ ಶಾಸನದ ಪ್ರಕಾರ ಈ ಕೆಳಗಿನವುಗಳಲ್ಲಿ ಯಾವುದು ಮಗಧ ಸಾಮ್ರಾಜ್ಯದಲ್ಲಿ ಪ್ರಾಂತೀಯ ಕೇಂದ್ರವಾಗಿರಲಿಲ್ಲ? ಮುಂದಿನ ಪ್ರಶ್ನೆ ಆನ್ಸರ್ ಕೊಡೋದಕ್ಕೆ ಟ್ರೈ ಮಾಡಿ. ಸೊ ಸರಿಯಾದ ಉತ್ತರ ಇಂದ್ರಪ್ರಸ್ಥ.
ನೆಕ್ಸ್ಟ್ ಕ್ವಶನ್, ಆಮ್ಲಜನಕ ರಹಿತ ರಕ್ತವನ್ನ ಹೊಂದಿರುವ ರಕ್ತನಾಳವನ್ನು ಗುರುತಿಸಿ. ಪುಷ್ಪಸಕ ಅಪಧಮನಿ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತೆ. ಅಶುದ್ಧ ರಕ್ತವನ್ನ ಸಾಗಿಸುವ ಪುಷ್ಪಸಕ ಅಪಧಮನಿಯನ್ನು ಹೊರತುಪಡಿಸಿ ಎಲ್ಲ ಅಪಧಮನಿಗಳು ಶುದ್ಧ ರಕ್ತವನ್ನು ಒಯ್ಯುತ್ತವೆ. ಶ್ವಾಸಕೋಶದ ಅಪಧಮನಿಯು ಅಶುದ್ಧವಾದ ಆಮ್ಲಜನಕರಹಿತ ರಕ್ತವನ್ನ ಬಲಕುರಹದಿಂದ ಶ್ವಾಸಕೋಶಕ್ಕೆ ತೆಗೆದುಕೊಂಡು ಹೋಗುವ ಕೆಲಸವನ್ನ ಮಾಡುತ್ತದೆ. ಕರಗಂ ಎನ್ನುವ ಜಾನಪದ ನೃತ್ಯ ಯಾವ ರಾಜ್ಯಕ್ಕೆ ಸೇರುತ್ತದೆ? ಸರಿಯಾದ ಉತ್ತರ ತಮಿಳುನಾಡು. ಕರಗಂ ಎನ್ನುವುದು ದಕ್ಷಿಣ ಭಾರತದ ರಾಜ್ಯವಾದ ತಮಿಳುನಾಡಿನ ಜನಪ್ರಿಯ ಜಾನಪದ ನೃತ್ಯವಾಗಿದೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಂದ ಆಜಾದ್ ಹಿಂದ್ ಫೌಜ್ನ ಭಾಗವಾಗಿ ಸ್ಥಾಪನೆಯಾದ ಮಹಿಳಾ ರೆಜಿಮೆಂಟ್ನ ಹೆಸರೇನು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ರಾಣಿ ಝಾನ್ಸಿ ರೆಜಿಮೆಂಟ್ ದಳ. ಸಾವಿರದ ಒಂಬೈನೂರ ನಲವತ್ತೆರಡರಂದು ಇದು ಸ್ಥಾಪನೆಯಾಗುತ್ತೆ. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ಸರಿಯಾದ ಉತ್ತರ ಡಾಕ್ಟರ್ ಅರವಿಂದ್ ಪನಗರಿಯಾನವರು ಕೇಂದ್ರದ ಹದಿನಾರನೇ ಹಣಕಾಸು ಆಯೋಗದ ಪ್ರಸ್ತುತ ಅಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ಹಣಕಾಸು ಆಯೋಗ ಸಂವಿಧಾನದ ಇನ್ನೂರ ಎಂಬತ್ತನೇ ವಿಧಿ ಅಡಿಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂತಹ ಸಾಂವಿಧಾನಿಕ ಆಯೋಗ. ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಹಣಕಾಸಿನ ಸಂಪನ್ಮೂಲಗಳ ವಿತರಣೆ ಕೆಲಸವನ್ನ ಇದು ಮಾಡುತ್ತೆ. ಇಲ್ಯಾಸ್ ಖಾನ್ ಲಕ್ನೋದಲ್ಲಿ ಸಂಗೀತಗಾರರ ಕುಟುಂಬದಲ್ಲಿ ಜನಿಸಿದರು. ಇವರು ಯಾವ ಕ್ಷೇತ್ರದಲ್ಲಿ ಪ್ರಸಿದ್ಧರಾಗಿದ್ದರು? ಇವರು ಸಿತಾರು ವಾದಕರಾಗಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಿಂದ ಎಂಬತ್ತೊಂಬತ್ತರ ತನಕ ಲಕ್ನೋದಲ್ಲಿ ಹೆಸರುವಾಸಿಯಾಗಿದ್ದಂತಹ ಖ್ಯಾತ ಸಂಗೀತಗಾರರು ಇವರಾಗಿರ್ತಾರೆ. ಹೇಳಿಕೆಗಳಿವೆ, ಉತ್ತರವನ್ನು ಕೊಡೋದಕ್ಕೆ ಟ್ರೈ ಮಾಡ್ಬೋದು. ಪ್ರಶ್ನೆಯನ್ನ ಓದ್ಕೊಳ್ಳಿ, ವಿಡಿಯೋನ ಪಾಸ್ ಮಾಡಿ ಸಂಪೂರ್ಣವಾಗಿ ಓದ್ಕೊಂಡು ಉತ್ತರ ಕೊಡಿ. ಇಲ್ಲಿ ಎರಡು ಹೇಳಿಕೆಗಳು ಕೂಡ ಸರಿ ಇವೆ. ನೆಕ್ಸ್ಟ್ ಕ್ವಶನ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಂದ್ರನ ಕಾರ್ಯಾಚರಣೆಗಾಗಿ ಆಸ್ಟ್ರೋಬೋಟಿಕ್ಸ್ ತಂತ್ರಜ್ಞಾನವು ನಿಯೋಜಿಸಿದ ಚಂದ್ರನ ಲ್ಯಾಂಡರ್ನ ಹೆಸರೇನು? ಆಪ್ಷನ್ ನಾಲ್ಕು, ಪೆರಗ್ರೈನ್ ಲ್ಯಾಂಡರ್ ಅಂತ ಇದನ್ನ ಕರಿತೀವಿ.
ಉಸಿರಾಟದ ಸಮಯದಲ್ಲಿ ಉತ್ಪತ್ತಿಯಾಗುವ ಶಕ್ತಿ ಸಮೃದ್ಧ ಸಂಯುಕ್ತ ಯಾವುದಾಗಿದೆ? ಶಕ್ತಿ ಕರೆನ್ಸಿ ಅಂತ ಕೂಡ ಅದನ್ನ ಕರಿತೀವಿ. ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂತ, ಎ ಟಿ ಪಿ ಅಂತ ನಾವು ಹೇಳ್ತೀವಿ. ಇದನ್ನ ಶಕ್ತಿ ಕರೆನ್ಸಿ ಅಂತ ಕೂಡ ಕರೀತಾರೆ. ಇಂಪಾರ್ಟೆಂಟ್.